ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಒಂದು ಅಮೂಲ್ಯವಾದ ಸಂಗತಿಯನ್ನು ನೋಡಿಕೊಳ್ಳೋಣ. ಅದೇನು ಅಂದ್ರೆ, ಪಾಪದಲ್ಲಿದ್ದವರನ್ನ ದೇವರೇ ರಕ್ಷಣೆಯ ಮಾರ್ಗಕ್ಕೆ ತಂದು ಸೇರಿಸ್ತಾನೋ ಎಂಬುದಾಗಿ. ಮತ್ತೆ ಹೇಳ್ತೀನಿ, ಪಾಪದಲ್ಲಿದ್ದವರನ್ನ ರಕ್ಷಣೆಯ ಮಾರ್ಗಕ್ಕೆ ದೇವರೇ ಸೇರಿಸ್ತಾನ. ಯಾಕೆ ಅಂದ್ರೆ, ಯಾಕೆ ಈ ಅಂಶವನ್ನ ನಾವು ಆಲೋಚನೆ ಮಾಡಿ ನೋಡ್ಬೇಕು ಅಂದ್ರೆ, ಬಹಳಷ್ಟು ಜನ ಹೇಳುವಂತ ಮಾತೇನು ಅಂದ್ರೆ, ಅಪೊಸ್ತಲರ ಕೃತ್ಯಗಳು ಎರಡು ನಲವತ್ತೇಳನೇ ವಚನದಲ್ಲಿ ಈ ಮಾತನ್ನ ತೋರಿಸ್ಬಿಟ್ಟು, ಆ ಮಾತು ಏನಿದೆ ಒಂದ್ಸರಿ ಗಮನಿಸಿ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತೇಳನೇ ವಚನ, ದೇವರನ್ನು ಕೊಂಡಾಡುವವರಾಗಿಯೂ ಜನರೆಲ್ಲರ ದಯೆಯನ್ನು ಹೊಂದುವವರಾಗಿಯೂ ಇದ್ದರು. ಇದು ಇಂಪಾರ್ಟೆಂಟು. ಕರ್ತನು ರಕ್ಷಣೆಯ ಮಾರ್ಗದಲ್ಲಿರುವವರನ್ನು ದಿನಾಲು ಅವರ ಮಂಡಲಿಗೆ ಸೇರಿಸುತ್ತಿದ್ದನು. ಕರ್ತನು ರಕ್ಷಣೆಯ ಮಾರ್ಗದಲ್ಲಿರುವವರನ್ನು ದಿನಾಲು ಅವರ ಮಂಡಲಿಗೆ ಸೇರಿಸುತ್ತಿದ್ದನು ಎಂಬುದಾಗಿ. ಅಂದ್ರೆ ದೇವರಲ್ಲಿ ಯಾರನ್ನ ಸೇರಿಸಿದ್ದಾನೆ ಅಂತ ಹೇಳಿ ಇವ್ರು ಇವ್ರು ಅಂದ್ಕಂತಾರೆ ಅಂದ್ರೆ, ಏ ನಾವ್ ಯಾರಿಗೂ ಸುವಾರ್ತೆಯನ್ನು ಸೇರುವ ಸಾರುವಂತ ಒಂದು ಅಗತ್ಯತೆ ಇಲ್ಲ. ಒಂದ್ ವೇಳೆ ನಾವೇನೋ ಸುವಾರ್ತೆ ಸಾರಿದ್ರು ಕೂಡ ಅವ್ರಿಗೇನು ನಾವು ಕಷ್ಟಪಟ್ಟು ಅವರಿಗೆ ದೇವರ ವಾಕ್ಯವನ್ನು ತಿಳಿಸುವಂತದ್ದಾಗ್ಲಿ ಇನ್ನೊಂದು ಮತ್ತೊಂದು ಅದನ್ನೆಲ್ಲ ನಾವೇನು ಮಾಡ್ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ದೇವರೇ ಸೇರಿಸ್ತಾನೆ. ಇಲ್ಲ ಅದೇ ಇದೆಯಲ್ಲ ಅಪೊಸ್ತಲರ ಕೃತ್ಯಗಳಲ್ಲಿ ಕರ್ತನ ರಕ್ಷಣೆ ಮಾರ್ಗದಲ್ಲಿರೋ ದಿನಾಲು ಅವರ ಮಂಡಲಿಗೆ ಸೇರಿಸ್ತಾ ಇದ್ದಂತ, ಅಂದ್ರೆ ದೇವರೇ ಕರ್ಕೊಂಬಂದು ಪಾಪದಲ್ಲಿದ್ದಂತವ್ರನ್ನ ನೀತಿವಂತರ ಮಂಡಲಿಗೆ ಅಂದ್ರೆ ಭಕ್ತರ ಮಂಡಲಿಗೆ ಸೇರಿಸ್ತಾನೆ ಎಂಬುದಾಗಿ ಈ ಮನುಷ್ಯರು ಅಂದ್ಕೊಳ್ತಾರೆ. ಚೆನ್ನಾಗಿ ಗಮನಿಸಬೇಕು. ಇಲ್ಲಿ ಪಾಪದಲ್ಲಿದ್ದಂಥವ್ರನ್ನ ದೇವರೇ ತೆಗೆದುಕೊಂಡು ಪರಲೋಕದ ಒಂದು ನೀತಿ ಮಾರ್ಗಕ್ಕೆ ಸೇರ್ಸಲ್ಲ. ಇವತ್ತು ಸಭೆಗೆ ನೀತಿ ಮಾರ್ಗಕ್ಕೆ, ನೀತಿ ಮಾರ್ಗ ಅಂದ್ರೆ ಸಭೆ, ದೇವರ ಮಾತುಗಳಿಗೆ ಅನುಸಾರವಾದಂತ ರೀತಿಯಲ್ಲಿ ನಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಭಕ್ತರು ಭಕ್ತರಿರುವಂತ ಸಭೆಗೆ ದೇವರೇ ಒಬ್ಬ ಪಾಪಿನ ಕೈ ಹಿಡ್ಕೊಂಡು ಎಳ್ಕೊಂಬಂದು ಬಿಡಲ್ಲ ಆತನು. ಒಬ್ಬ ಮನುಷ್ಯನು ಪಾ ಮಾರ್ಪಟ್ಟ ಆತನ ಸಂತೋಷ ಪಡ್ತಾನೆ. ಆದ್ರೆ ಒಳ್ಳೇದು ಯಾವುದು ಕೆಟ್ಟದಾವುದು ಎನ್ನುವಂತ ತಿಳುವಳಿಕೆಯನ್ನ ದೇವರು ಮನುಷ್ಯನಿಗೆ ಕೊಟ್ಟಿದ್ದಾನೆ. ಒಬ್ಬ ಕಳ್ಳನನ್ನ ಅದನ್ನು ಕಳ್ಳತನ ಮಾಡುವಂತ, ನಾನು ಕಳ್ಳತನ ಮಾಡ್ತಾ ಇದ್ದೀನಿ, ನಾನು ಮಾಡುವಂಥದ್ದು ತಪ್ಪು ಎಂಬುದಾಗಿ ಆತನಿಗೆ ಗೊತ್ತಿದೆ. ಆತನು ಬದಲಾಗ್ತಾನೆ ಬಿಡ್ತಾನೆ, ಅದು ಸೆಕೆಂಡರಿ ವಿಚಾರ. ಆದ್ರೆ ಅದು ಗೊತ್ತಿದ್ಯಾ? ಗೊತ್ತಿದೆ. ಆ ಗುಣವನ್ನು ಯಾರು ಇಟ್ಟಿದ್ದು? ದೇವರೇ ಇಟ್ಟಿದ್ದು. ದೇವರು ಧರ್ಮಶಾಸ್ತ್ರವನ್ನ ಕೊಟ್ಟಿದ್ದಾನೆ. ಮನುಷ್ಯನಿಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು, ಯಾವ್ದನ್ನ ಮಾಡ್ಬೇಕು ಯಾವ್ದನ್ನ ಮಾಡ್ಬಾರ್ದು ಎಂಬುದಾಗಿ ಎಲ್ಲ ಸಮಸ್ತವನ್ನ ಕೊಟ್ಟಿದ್ದಾನೆ. ಗಲಾತ್ಯ ಪುಸ್ತಕದಲ್ಲಿ ಬರೆಯಲ್ಪಟ್ಟಂತ ರೀತಿಯಲ್ಲಿ ಸ್ವತಂತ್ರವನ್ನ ಕೊಟ್ಟಿದ್ದಾನೆ. ಒಬ್ಬ ಮನುಷ್ಯನ ಯಾವ ರೀತಿಯಾಗಿ ಬದುಕಬಹುದು. ಇವತ್ತು ನಾನು ಈ ನೀತಿ ಮಾರ್ಗವನ್ನು ಬಿಟ್ಟು ಅನೀತಿ ಮಾರ್ಗಕ್ಕೆ ಹೋದ್ರೆ ದೇವರು ನನ್ನನ್ನು ಏನು ಕೈ ಹಿಡಿಯಲ್ಲ. ಆಲೋಚನೆ ಮಾಡಿ. ಇದು ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನವನಿಗೆ ದೇವರು ಕೊಟ್ಟಿರುವಂತಹ ಒಂದು ಸ್ವತಂತ್ರ. ಅದಕ್ಕೋಸ್ಕರ ಮನುಷ್ಯನು ಆ ಲೆಕ್ಕವಿಲ್ಲದಂತ ದಾರಿಗಳಲ್ಲಿ ನಡ್ಕೊಳ್ತಾ ಇದ್ದಾನೆ. ಲೆಕ್ಕವಿಲ್ಲದಂತ ದಾರಿಗಳಲ್ಲಿ ಒಬ್ಬನು ಒಂದು ರೀತಿಯ ಆಲೋಚನೆ, ಇನ್ನೊಬ್ಬರದ್ದು ಇನ್ನೊಂದು ರೀತಿಯಲ್ಲಿ ಆಲೋಚನೆ. ಒಬ್ಬನು ಒಂದು ಕಾರ್ಯವನ್ನು ಮಾಡ್ತಾನೆ, ಇನ್ನೊಬ್ಬನು ಇನ್ನೊಂದು ಕಾರ್ಯವನ್ನು ಮಾಡ್ತಾನೆ. ಈ ರೀತಿಯಾಗಿ ಭಯಂಕರವಾದಂಥ ದಾರಿಗಳಲ್ಲಿ ಭಯಂಕರವಾದಂಥ ಜನಗಳು ಭಯಂಕರ ರೀತಿಯಲ್ಲಿ ವರ್ತಿಸುವುದು ವರ್ತಿಸುವುದಕ್ಕೆ ಕಾರಣ ದೇವರು ಮನುಷ್ಯನಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಫ್ರೀಡಮ್ ಬಿಟ್ಟಿರುವಂತದ್ದೇ.
ಆಗಿರುವಂತ ಕಾರಣ ಏನೋ ಮನುಷ್ಯನನ್ನ ದೇವರೇ ಕರ್ಕೊಂಬಂದ್ ಸೇರಿಸ್ತಾನೆ ಅಂತ ಹೇಳಿ ಇವು ಸೇರಿಸಿದಾನಲ್ಲ, ಇಲ್ಲಿ ಪಾಪದಲ್ಲಿದ್ದಂಥವ್ರನ್ನ ಕರ್ಕೊಂಬಂದ್ ಸೇರಿಸಿದಾನೆ, ಆ ದೇವರು ಇದನ್ನ ಈ ರೀತಿಯಾಗಿ ಮಾಡ್ತಾನೆ, ಅದರಿಂದ ನಾವ್ ಯಾರಿಗೂ ಸುವಾರ್ತೆ ಸಾರುವಂತ ಅಗತ್ಯತೆ ಇಲ್ಲ ಅಂದ್ರೆ ತಪ್ಪು. ಇಲ್ಲಿ ಚೆನ್ನಾಗಿ ಗಮನಿಸ್ಬೇಕು, ಕರ್ತನು ರಕ್ಷಣೆಯ ಮಾರ್ಗದಲ್ಲಿರುವವರನ್ನ ದಿನಾಲು ಅವರ ಮಂಡಲಿಗೆ ಸೇರಿಸ್ತಾ ಇದ್ನು ಅಂತ ಹೇಳಿ ಇದೆ. ಯಾರನ್ನ? ರಕ್ಷಣೆಯ ಮಾರ್ಗದಲ್ಲಿರುವಂತವ್ರನ್ನ. ರಕ್ಷಣೆಯ ಮಾರ್ಗದಲ್ಲಿರುವಂತವ್ರು ಯಾರು? ಬೈಬಲ್ ಇರುವಂತ ಪ್ರಶ್ನೆಗೆ ಬೈಬಲ್ ಉತ್ತರ ಕೊಡ್ಬೇಕು. ಒಂದ್ಸಾರಿ ಒಂದು ಕೊರಿಂಥ ಒಂದನೇ ಅಧ್ಯಾಯ ಹದಿನೆಂಟನೇ ವಚನವನ್ನ ಗಮನಿಸಿ, ಏನಿದೆಯೋ. ಒಂದು ಕೊರಿಂಥ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ, ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚಾಗಿ ಹುಚ್ಚು ಮಾತಾಗಿದೆ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ಅಂದ್ರೆ ರಕ್ಷಣೆಯ ಮಾರ್ಗದಲ್ಲಿರುವಂತ ನಮಗಾದರೂ ಎಂಬುದಾಗಿ ಈ ಮಾತನ್ನು ಯಾರು ಹೇಳ್ತಾ ಇದ್ದಾನೆ? ಪೌಲನು ಹೇಳ್ತಾ ಇದ್ದಾನೆ. ಪೌಲನು ಈ ಒಂದು ಕೊರಿಂತಿ ಪ ಸಭೆಗೆ ಈತನು ಮಾತನಾಡ್ತಾ ಇದ್ದಾನೆ. ಅಂದ್ರೆ ಪೌಲನು ದೇವರ ದಾರಿ ಮಾರ್ಗಗಳಲ್ಲಿ ಬಂದಿದ್ದಾನೆ ಬಂದಿದ್ದಾನೆ. ಅಪೊಸ್ತಲರ ಕೃತ್ಯಗಳು ಆತನು ಒಂಬತ್ತನೇ ಅಧ್ಯಾಯಗಳಲ್ಲಿ ಆತನ ಏನ್ ಮಾಡಿದ್ದಾನೆ? ಮಾನಸಾಂತರ ಪಟ್ಟಿದ್ದಾನೆ, ದೇವರ ಕಡೆಗೆ ತಿರುಗಿಕೊಂಡಿದ್ದಾನೆ, ದೇವರ ಸೇವೆಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಆತನು. ಚೆನ್ನಾಗಿ ಗಮನಿಸ್ಬೇಕಿದ್ದಾನ. ಆ ಒಂದು ಸಮಯಗಳಲ್ಲಿ ಆತನ ಏನ್ ಮಾಡ್ತಾನೆ? ಈ ಪತ್ರಿಕೆಗಳನ್ನ ಬರೀತಾ ಇದ್ದಾನೆ. ಅಂದ್ರೆ ಆತನು ದೀಕ್ಷಾಸ್ನಾನವನ್ನು ತೆಗೆದುಕೊಂಡು ನಂಬಿಕೆಯಲ್ಲಿ ಮುಂದೆ ಸಾಗ್ತಾ ಇದ್ದಾನೆ. ಆ ಒಂದು ಸಮಯದಲ್ಲಿ ಏನ್ ಹೇಳ್ತಾ ಇದ್ದಾನೆ? ಶಿಲುಬೆಯ ವಿಷಯವಾದಂತ ಮಾತು ನಾಶದ ಮಾರ್ಗದಲ್ಲಿ ಹುಚ್ಚು ಮಾತಾಗಿದೆ, ಆ ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ಎಂಬುದಾಗಿ. ಅಂದ್ರೆ ಒಬ್ಬ ಮನುಷ್ಯನು ಆತನ ಕೊನೆ ಉಸಿರು ಎಳೆಯವರೆಗೂ ಕೂಡ, ಈ ಲೋಕದಲ್ಲಿ ಬಿಡುವ ಕಾಲದವರೆಗೂ ಕೂಡ ಆ ರಕ್ಷಣೆಯನ್ನು ಹೊಂದೋದಕ್ಕೆ ಸಾಧ್ಯ ಇಲ್ಲ. ರಕ್ಷಣೆಯ ಮಾರ್ಗದಲ್ಲಿ ಆತನು ಇರ್ತಾನೆ, ರಕ್ಷಣೆಯ ಮಾರ್ಗದಲ್ಲಿ ಆತನು ಮುಂದೆ ಸಾಗಿ ಸಾಗಿ ಹೋಗ್ತಾನೆ. ಆ ರಕ್ಷಣೆಯ ಮಾರ್ಗದಲ್ಲಿ ಆತನು ಮುಂದೆ ಸಾಗಿ ಹೋಗುವಂತ ಸಮಯದಲ್ಲಿ ಆತನು ರಕ್ಷಣೆಯನ್ನು ಬಿಡ್ಲೂಬಹುದು, ರಕ್ಷಣೆ ಮಾರ್ಗಕ್ಕೆ ಬರ್ಲೂಬಹುದು. ಅದು ರಕ್ಷಣೆಯ ಮಾರ್ಗ ಅಷ್ಟೇ. ಈಗ ನಾವ್ ಯಾವ್ದೋ ಒಂದು ಊರಿಗೆ ಹೋಗ್ತೀವಿ ಬಸ್ ಹತ್ತಿ ಅಂದ್ರೆ ಆ ಮಾರ್ಗದಲ್ಲಿ ಹೋಗ್ತಾ ಇದೀವಿ. ಸೆಂಟ್ರಲ್ ಎಲ್ಲಿ ಬೇಕಾದ್ರೂ ಇಳಿಬೋದು, ಸೆಂಟ್ರಲ್ ಎಲ್ಲಿ ಬೇಕಾದ್ರೂ ಹತ್ಬೋದು. ಅದು ಮನುಷ್ಯನಿಗೆ ದೇವರು ಕೊಟ್ಟಿರುವಂತ ಒಂದು ಸ್ವತಂತ್ರ ಆಗಿರುವಂತ ಕಾರಣ ರಕ್ಷಣೆ ಮಾರ್ಗದಲ್ಲಿದ್ದಂಥವ್ರನ್ನ ಸೇರಿಸ್ತಾ ಇದ್ದಾನೆ ಅಂತಂದ್ರೆ ಭಕ್ತರನ್ನ ತಂದ ಆ ಮಂಡಲಿಗೆ ಸೇರಿಸಿದ್ದಾನೆ ಬಿಟ್ರೆ, ಅಪ ಒಂದು ಅಪೊಸ್ತಲರ ಮಂಡಲಿಗೆ ಸೇರಿಸಿದ್ದಾನೆ ಬಿಟ್ರೆ, ಆ ದೇವರ ಮಂಡಲಿಗೆ ಸೇರಿಸಿದ್ದಾನೆ ಬಿಟ್ರೆ, ಪಾಪದಲ್ಲಿದ್ದಂಥವ್ರನ್ನ ತಂದು ಸೇರಿಸ್ತಾ ಸೇರಿಸಿದ್ದಾನೆ ಎನ್ನುವಂಥದ್ದು ಆ ಮಾತಿನ ಅರ್ಥ ಅಲ್ಲ. ಪಾಪದಲ್ಲಿದ್ದಂಥವ್ರನ್ನ ಇವತ್ತು ಕೂಡ ತಂದು ಸಭೆಗೆ ಸೇರಿಸ್ತಾನೆ ಎನ್ನುವಂಥದ್ದು ಕೂಡ ಆ ಮಾತು ಅಲ್ಲ. ಸ್ಪಷ್ಟವಾಗಿ ಇದನ್ನ ಗಮನಿಸಬೇಕು. ರಕ್ಷಣೆ ಮಾರ್ಗದಲ್ಲಿದ್ದಂಥವ್ರನ್ನ ಸೇರಿಸ್ತಾನೆ ಅಂದ್ರೆ ಸಭೆ ಎನ್ನುವಂಥದ್ದನ್ನ ಯಾವಾಗ ಪ್ರಾರಂಭ ಮಾಡ್ಕೊಂಡು ಆ ಒಂದು ಗುಂಪಿಗೆ ರಕ್ಷಣೆ ಮಾರ್ಗದಲ್ಲಿ ಏನಿದ್ರು ಅಂದ್ರೆ ದೀಕ್ಷಾ ಸ್ನಾನ ಮಾಡಿಸ್ಕೊಂಡು ನಂಬಿಕೆಯಲ್ಲಿ ಏನಿದ್ರು ಅವರೆಲ್ಲರನ್ನು ದೇವರು ಏನ್ ಮಾಡಿದಾನೆ? ಸೇರಿಸಿದಾನೆ, ಕರ್ತನ ಸೇರಿಸಿದಾನೆ ಎನ್ನುವಂಥದ್ದೇ ಆ ಮಾತಿನ ಅರ್ಥ. ಇದನ್ನ ಸ್ಪಷ್ಟವಾಗಿ ಗಮನಿಸಬೇಕು. ಈಗ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಇಪ್ಪತ್ನಾಲ್ಕನೇ ವಚನದಲ್ಲಿ ಇರುವಂತ ಮಾತು ಒಂದು ವೇಳೆ ನಿಮ್ಗೆ ಅನುಮಾನವಾಗಿ ಕಾಣಬಹುದು, ಅದನ್ನು ಗಮನಿಸಿ. ಎಂಟನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನವನ್ನ, ನಾವು ರಕ್ಷಣೆಯನ್ನ ಹೊಂದಿದವರಾದರೂ ಇನ್ನೂ ಎದುರು ನೋಡುವವರಾಗಿದ್ದೇವೆ ಎಂಬುದಾಗಿ ಇದೆ. ಅಂದ್ರೆ ರಕ್ಷಣೆಯನ್ನ ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ಎಂಬುದಾಗಿ ಕೊರಿಂತಿ ಪುಸ್ತಕದಲ್ಲಿದೆ. ಇಲ್ಲಿ ನೋಡಿದ್ರೆ ರಕ್ಷಣೆಯ ಒಂದು ರಕ್ಷಣೆಯನ್ನು ಹೊಂದಿದವರಾದರು ಅಂತ ಹೇಳಿ ಇಲ್ಲಿದೆ, ಅದರ ರಕ್ಷಣೆ ಹೊಂದಿದೇವೆ ಎಂಬುದಾಗಿ ಈ ಮಾತು ಹೇಳುತ್ತಲ್ಲ.
ಈ ಮಾತಿನ ಅರ್ಥ ಏನು ಅಂತ ಅಂದ್ರೆ ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ನಾವು ರಕ್ಷಣೆಯನ್ನು ಹೊಂದಿದವರಾದರೂ ಇನ್ನೂ ಎದುರು ನೋಡುವವರಾಗಿದ್ದೇವೆ. ರಕ್ಷಣೆಯನ್ನು ನಾವು ಹೊಂದ್ಕೊಂಡ್ರು ಕೂಡ ಎದುರು ನೋಡ್ತಾ ಇದ್ದೀವಿ, ಎದುರು ನೋಡ್ತಾ ಇದ್ದೀವಿ ಎಂಬುದಾಗಿ ಇದೆ. ಏನನ್ನು ಎದುರು ನೋಡ್ತಾ ಇದ್ದೀವಿ? ಮುಂದೆ ಅದನ್ನೇ ನೋಡಿ. ಎದುರು ನೋಡುವ ಎದುರು ನೋಡುವ ಪದ ಪದವಿ ಪ್ರತ್ಯಕ್ಷವಾಗಿದ್ದರೆ ಎದುರು ನೋಡುವುದೇಕೆ? ಎದುರು ನೋಡುವಂತ ಒಂದು ಪದವಿ ಅಂದ್ರೆ ಪರಲೋಕ. ಆ ಒಂದು ಪರಲೋಕ ಎನ್ನುವಂಥದ್ದು ಸಿಕ್ಬಿಟ್ರೆ ನಾವು ಎದುರನ್ನ ಏನಕ್ಕೆ ನೋಡಕ್ ಹೋಗ್ತೀವಿ ಅಂದ್ರೆ ನಾವು ಎದುರು ನೋಡ್ತಾ ಇದೀವ, ಎದುರು ನೋಡ್ತಾ ಇದೀವಿ. ನಾವು ದೀಕ್ಷಾ ಸ್ನಾನ ಮಾಡಿಸ್ಕೊಂಡಿದೀವಿ, ನಂಬಿಕೆಯಲ್ಲಿ ನಡ್ಕೊಂತ ಇದೀವಿ, ಆದ್ರೆ ಎದುರು ನೋಡ್ತಾ ಇದೀವಿ ಏನನ್ನ? ಸತ್ ಮೇಲೆ ಪರಲೋಕ, ಸತ್ ಮೇಲೆ ಪರಲೋಕ, ಸತ್ ಮೇಲೆ ಪರಲೋಕ ಎನ್ನುವಂಥದ್ದನ್ನ ಎದುರು ನೋಡ್ತಾ ಇದೀವಿ. ಇದನ್ನ ಚೆನ್ನಾಗಿ ಗಮನಿಸ್ಬೇಕು. ಒಂದ್ ವೇಳೆ ನಾವ್ ಯಾರಾದ್ರೂ ಪರಲೋಕಕ್ಕೆ ಹೋಗಿದೀವಿ ಅಂದ್ಕಂತೀವ, ಹಂಗ ಅಂದ್ಕೊಂಡ್ರೆ ಅವನು ದೊಡ್ಡ ಹುಚ್ಚ. ಪ್ರತ್ಯಕ್ಷವಾಗು ಪ್ರತ್ಯಕ್ಷವಾದದ್ದನ್ನು ಎದುರು ನೋಡುವುದುಂಟೆ ಅಂದ್ರೆ ಎದುರು ನೋಡುವ ಪದವಿ ಪ್ರತ್ಯಕ್ಷವಾಗಿದ್ದರೆ ಎದುರು ನೋಡ್ತೀವಿ, ಎದುರು ನೋಡುವುದೇಕೆ ಅಂದ್ರೆ ಎದು ನಮಗೆ ಪರಲೋಕ ಎನ್ನುವಂಥದ್ದಕ್ಕೋಸ್ಕರವೇ ನಾವು ಎದುರು ನೋಡ್ತಾ ಇದೀವಿ. ದೀಕ್ಷಾ ಸ್ನಾನ ಮಾಡಿಸ್ಕೊಂಡು ಪರಲೋಕಕ್ಕೋಸ್ಕರ ಎದುರು ನೋಡ್ತಾ ಇದೀವಿ. ಆ ಪರಲೋಕ ಎನ್ನುವಂಥದ್ದು ಸಿಕ್ಕರೆ ನಾವು ಇನ್ನೇನಕ್ಕೋಸ್ಕರ ಕಾಯ್ತೀವಿ? ಈ ಪರಲೋಕ ಎನ್ನುವಂಥದ್ದು ನಾವು ಪರಲೋಕಕ್ಕೆ ನಾವು ಹೋದ್ಮೇಲೆ ಇನ್ನೂ ಏನೋ ನಮಗೆ ಇನ್ನೊಂದು ಲೋಕ ಬರುತ್ತೆ ಅಂತ ಕಾಯ್ತೀವ? ಕಾಯಲ್ಲ. ಯಾಕಂದ್ರೆ ಪರಲೋಕವೇ ಕೊನೆಯದಾಗಿ ಎಂಬುದಾಗಿ ನಮಗೆ ಗೊತ್ತಿದೆ. ಆಗಿರುವಂತ ಕಾರಣ ಪ್ರತ್ಯಕ್ಷವಾದದ್ದನ್ನು ಎದುರು ನೋಡುವುದುಂಟೆ. ಪ್ರತ್ಯಕ್ಷವಾಗಿ ಬಂದ್ರೆ ಪರಲೋಕಕ್ಕೆ ನಾವು ಹೋದ್ರೆ ಎದುರು ನೋಡ್ತೀವ? ಇಲ್ಲ. ಆದರೆ ಕಾಣದಿರುವಂತದ್ದನ್ನು ನಾವು ಎದುರು ನೋಡುವವರಾಗಿದ್ದೇವೆ. ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ಈಗ ಇಲ್ಲಿ ಮೊದಲನೇ ಇಪ್ಪತ್ನಾಲ್ಕನೇ ವಚನ, ನಾವು ರಕ್ಷಣೆಯನ್ನು ಹೊಂದಿದವರಾಗಿರು ಎದುರು ನೋಡುವವರಾಗಿದ್ದೇವೆ ಅಂತ ಅಂದ್ರೆ ಇದು ಏನ್ ಅರ್ಥ ಅಂದ್ರೆ, ಆ ಒಂದು ರಕ್ಷಣೆ ಅಂದ್ರೆ ಇದು ಸ್ಪಷ್ಟವಾಗಿ ಗಮನಿಸಬೇಕು. ಯಾಕೆ ಅಂತ ಅಂದ್ರೆ ಇವತ್ತು ನಾವು ಯಾವುದೋ ಒಂದು ರೂಟಲ್ಲಿ ನಮ್ಮ ಮನೆಗೆ ಸೇರ್ಕೊಳ್ತಾ ಇರ್ತೀವಿ. ಆ ಒಂದು ಸಮಯದಲ್ಲಿ ಯಾರು ನಾವಿನ್ನೂ ಆ ರೂಟಲ್ಲಿ ಬರ್ತಾ ಇರ್ತೀವಿ, ಅರ್ಧ ದಾರಿಯಲ್ಲಿ ಬರ್ತಾ ಇರ್ತೀವಿ. ಬೆಂಗಳೂರಿಂದ ಹೊರಟಿದೀವಿ ಅಂದ್ಕೊಳ್ಳಿ, ಇನ್ನೂ ಎಲ್ಲ ದಾಬಸ್ಪೇಟೆದ ಇದ್ದೀವಿ ಇದ್ದೀವಿ ಅಂದ್ಕೊಳ್ಳಿ. ಆಗಿದ್ದಂಥ ಸಮಯದಲ್ಲಿ ಒಂದ್ ವೇಳೆ ನೀವು ಎಲ್ಲಿದ್ದೀರಾ ಅಂತ ಹೇಳಿ ಕೇಳಿದ್ರೆ, ನಾವು ದಾಬಸ್ಪೇಟೆ ಅಂದ್ರೆ ಸೆಂಟ್ರ್ ಒಂದು ಮಧ್ಯದಾರಿಯಲ್ಲೇ ಬರೋ ಬರುವಂತ ಸಮಯದಲ್ಲಿ ನಾವು ಅಲ್ಲೇ ಮನೇಲಿದ್ದೀವಿ ಅಂತ ಹೇಳೋದಕ್ಕಾಗುತ್ತಾ? ಆಗಲ್ಲ. ಆ ರೀತಿಯಾಗಿ ನಾವ್ ಹೇಳುವಂತ ಮಾತು ರಕ್ಷಣೆಯನ್ನು ಹೊಂದ್ಬಿಟ್ಟಿದೀವಿ ಅಂತಂದ್ರೆ ನಾವು ಅಲ್ಲೇ ಪರಲೋಕದಲ್ಲಿ ಇದ್ದೀವಿ ಅಂತ ಇದ್ರ ಅರ್ಥ. ಆದ್ರಿಂದ ಅದು ತಪ್ಪು. ಈ ನಾವೆಲ್ಲರೂ ರಕ್ಷಣೆ ಮಾರ್ಗದಲ್ಲಿ ಇದ್ದೀವಿ ಅಷ್ಟೇನೇನೆ, ರಕ್ಷಣೆ ಮಾರ್ಗದಲ್ಲಿ ಇದ್ದೀವಿ. ರಕ್ಷಣೆಯನ್ನ ಬಿಟ್ಟು ಹೋಗ್ಬೋದು, ರಕ್ಷಣೆ ಮಾರ್ಗದಿಂದ ಅವ್ನು ಚೆದರಿ ಬೇಕಾದ್ರೂ ಹೋಗ್ಬೋದು, ರಕ್ಷಣೆ ಮಾರ್ಗದಲ್ಲಿ ಮುಂದೆ ಬೇಕಾದ್ರೂ ಹರಿಬೋದು. ಮುಂದುವ ಮುಂದುವರಿತಾನೋ ಬಿಟ್ಟು ಹೋಗ್ತಾನೋ ಅದು ಆತನಿಗೆ ಬಿಟ್ಟಿದ್ದು. ದೇವರು ಮನುಷ್ಯನಿಗೆ ಕೊಟ್ಟಿದ್ದಂತ ಕೊಟ್ಟಂತ ಸ್ವತಂತ್ರ ಅದು. ದೇವರು ಮನುಷ್ಯನ ಸ್ವತಂತ್ರದಲ್ಲಿ ಇರಿಸಬೇಕು ಎಂಬುದಾಗಿ ಆತನ ಅಂದುಕೊಂಡಿದ್ದಾನೆ. ಆಗಿರುವಂತ ಕಾರಣ ಒಬ್ಬ ಪಾಪದಲ್ಲಿ ನಡೆಯುವಂತ ವ್ಯಕ್ತಿಯನ್ನ ದೇವರೇ ಕರ್ಕೊಂಬಂದು ದೇವರ ಸಭೆಗೆ ನೀತಿ ಮಾರ್ಗಕ್ಕೆ ಸೇರಿಸ್ತಾನೆ ಅಂದ್ರೆ ಅದು ಸುಳ್ಳು. ಅಲ್ಲಿರುವಂತ ಮಾತಿನ ಅರ್ಥ ಅದಲ್ಲ. ದೇವರು ರಕ್ಷಣೆ ಮಾರ್ಗದಲ್ಲಿರುವಂತವ್ರನ್ನ ದಿನಾಲು ಅವರ ಮಂಡಳಿಗೆ ಸೇರಿಸ್ತಾ ಇದ್ದು ಅಂದ್ರೆ ಭಕ್ತರುಗಳು ಯಾರ್ಯಾರಿದ್ರೋ, ದೀಕ್ಷಾ ಸ್ನಾನ ಮಾಡಿಸ್ಕೊಂಡು ಭಕ್ತಿಯಿಂದ ಯಾರು ನಡ್ಕೊಂತಿದ್ರು ಅವ್ರನ್ನ ತಂದು ಸೇರಿಸಿದ್ದಾನೆ ಅಂತಲೇ ಬಿಟ್ರೆ ಪಾಪದಲ್ಲಿದ್ದಂಥವ್ರನ್ನ ತಂದು ಸೇರಿಸಿದ್ದಾನೆ ಅನ್ನುವಂಥದ್ದು ಆ ಒಂದು ಮಾತಿನ ಅರ್ಥವೂ ಅಲ್ಲ. ಅದರಿಂದ ಸ್ಪಷ್ಟವಾಗಿ ಈ ಒಂದು ಕಾರ್ಯವನ್ನ ಗಮನಿಸಬೇಕು ನಾವು. ಇಲ್ಲಿ.
ಮತ್ತೆ ಈ ಯಾವಾಗ ನಾವು ಇಲ್ಲಿ ನಾವು ಒಂದ್ ವೇಳೆ ಇದನ್ನೇ ಆ ಪಾಪದಲ್ಲಿದ್ದಂಥವ್ರನ್ನೇ ಇಲ್ಲಿ ಸೇರಿಸ್ತಾನೆ ಅಂತ ಅಂತ ಅಂದ್ರೆ, ಇಲ್ಲ ರಕ್ಷಣೆಯಾಗಿ ನಾವು ತಂದುಕೊಂಡಿದ್ದಾನೆ, ನಮಗೆ ರಕ್ಷಣೆ ಅಂತದ್ದು ಆಗೋಗಿದೆ ಅಂತ ಅಂದ್ಕೊಂಡ್ರೆ, ಆ ಮತ್ತಾಯ ಬರೆದ ಸುವಾರ್ತೆ ಹದಿನೈದು ಇಪ್ಪತ್ತೆರಡನೇ ವಚನದಲ್ಲಿ ಏನ್ ಹೇಳುತ್ತೆ? ಕೊಡೆಯ ಕೊನೆಯವರೆಗೂ ತಾಳುಕೊಳ್ಳುವವನು ರಕ್ಷಣೆ ಹೊಂದುವನು ಎಂಬುದಾಗಿದೆ. ಅಂದ್ರೆ ನಾವು ಈ ಮಾರ್ಗದಲ್ಲಿ ಹೋಗುವಂಥದ್ದೆಲ್ಲವೂ ಕೂಡ ರಕ್ಷಣೆ ಮಾರ್ಗದಲ್ಲಿರುವಂಥದ್ದೇ. ಮತ್ತೆ ಹತ್ತು ಇಪ್ಪತ್ತೆರಡರಲ್ಲಿ ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು. ಅಂದ್ರೆ ರಕ್ಷಣೆ ಎನ್ನುವಂಥದ್ದು ಎಲ್ಲಿದೆ? ನಿನ್ನ ಕೊನೆ ಉಸಿರಿರುವ ಹೋಗುವಂತ ಸಮಯದಲ್ಲಿ ನೀನು ಏನ್ ನಿನ್ನ ನಂಬಿಕೆಯನ್ನ ಕಾಪಾಡಿಕೊಳ್ತೀಯಲ್ಲ, ಭಕ್ತಿಯಿಂದ ಈ ಲೋಕವನ್ನ ಬಿಡ್ತೀಯಲ್ಲ, ಭಕ್ತಿಯಲ್ಲಿದ್ದಂಥ ಸಮಯದಲ್ಲಿ ನೀನು ಸಾಯ್ತೀಯಲ್ಲ, ಆವಾಗ ರಕ್ಷಣೆ ಅಂತದ್ದು ಬಂದಿದೆ ನಿನಗೆ ಅಂತ ಅರ್ಥ. ಶಿಲುಬೆ ಮೇಲೆ ಕಳ್ಳನಿದ್ದಾನೆ, ಆತನ ಸ್ವಾಮಿ ಆತನ ಮಾನಸಾಂತರ ಪಟ್ಟಿದ್ದಾನೆ, ಸ್ವಾಮಿ ನನ್ನನ್ನ ನಿನ್ನ ರಾಜ್ಯವನ್ನು ಪಡೆದವನಾಗಿ ನನ್ನನ್ನು ಬರುವಾಗ ನನ್ನನ್ನು ಜ್ಞಾಪಿಸ್ಕೊ ಎಂಬುದಾಗಿ ಹೇಳ್ತಾನೆ. ಅವನ ಪಾಪ ಪರಿಹಾರ ಆಗೋಯ್ತು. ಅವನು ಆ ಸಾಯುವಂತ ಸಮಯದಲ್ಲಿ ಭಕ್ತಿಯಿಂದ ಇದ್ದಾನೆ, ಪರದೇಶಿಗೆ ಹೋಗಿದ್ದಾನೆ. ಆದ್ದರಿಂದ ಸ್ಪಷ್ಟವಾಗಿ ಇದನ್ನು ಗಮನಿಸಬೇಕು. ಇಲ್ಲಿ ಪಾಪದಲ್ಲಿದ್ದಂಥವ್ರನ್ನ ದೇವರೇ ತಂದು ಸೇರಿಸ್ತೇನೆ ಅಂದ್ರೆ ಅದು ಸುಳ್ಳು. ಇಲ್ಲೂ ಕೂಡ ಈ ಒಂದು ಒಂದು ಕೊರಿಂಥ ಒಂಬತ್ತನೇ ಅಧ್ಯಾಯವನ್ನ ಅಲ್ಲಿ ಕೂಡ ಗಮನಿಸಿ, ಅಲ್ಲೇನಿದೆಯೋ ಅಂತನ ಒಂದು ಕೊರಿಂಥ ಒಂಬನೇ ಒಂಬತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಚನವನ್ನ ಇಪ್ಪತ್ನಾಲ್ಕರಿಂದ ಗಮನಿಸಿ. ರಂಗಸ್ಥಾನದಲ್ಲಿ ಓಡುವುದಕ್ಕೆ ಗೊತ್ತಾದವರೆಲ್ಲರೂ ಓಡುತ್ತಾರಾದರೂ ಒಬ್ಬ ಮಾತ್ರ ಬಿರುದನ್ನು ಹೊಂದುತ್ತಾನೆ ಎಂಬುದು ನಿಮಗೆ ತಿಳಿಯದು. ಅದರಂತೆ ನೀವು ಬಿರುದನ್ನು ಪಡೆದುಕೊಳ್ಳಬೇಕೆಂತಲೇ ಓಡಿರಿ. ಅದರಲ್ಲಿ ಹೋರಾಡುವವರೆಲ್ಲರೂ ಎಲ್ಲ ವಿಷಯಗಳಲ್ಲಿ ಮಿತವಾಗಿರುತ್ತಾರೆ. ಅವರು ಬಾಡಿ ಹೋಗುವ ಜಯಮಾಲೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುತ್ತಾರೆ, ನಾವು ಅದರ ಬಾಡಿ ಹೋಗದ ಜಯಮಾಲೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುವವರಾಗಿದ್ದೇವೆ. ಬಾಡಿ ಹೋಗದ ಜಯಮಾಲೆ ಅಂದ್ರೆ ಏನು? ಪ್ರಕಟಣೆ ಗ್ರಂಥದಲ್ಲಿ ಜೀವವೆಂಬ ಜಯಮಾಲೆ ಎಂಬುದಾಗಿ ಇದೆ. ಈ ಜೀವ ಎನ್ನುವಂಥ ಜಯಮಾಲೆ ಅಂದ್ರೆ ಏನು? ಪರಲೋಕವೇ. ಜೀವಂತವಾಗಿರುವಂಥದ್ದು, ಅದು ನಾಶನವೇ ಇಲ್ಲದಂಥದ್ದು, ಕೊನೆಯೇ ಇಲ್ಲದಂಥದ್ದು ಪರಲೋಕ. ಜಯಮಾಲೆ ಅಂದ್ರೆ ಈ ಲೋಕದಲ್ಲಿ ಕಷ್ಟ, ಸಂಕಟ, ಹಿಂಸೆ ಇವೆಲ್ಲವುಗಳನ್ನ ಗೆದ್ದು ಆ ಲೋಕಕ್ಕೆ ಹೋಗ್ತೀವಲ್ಲ, ಅವಾಗ ಏನಾಗುತ್ತೆ? ಜಯಮಾಲೆಯನ್ನ ಹಾಕ್ತಾರೆ ದೇವರು. ಜೀವವೆಂಬ ನಾವಾದರೂ ಬಾಡಿ ಹೋಗದ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ನಾವಾದರೂ ಬಾಡಿ ಹೋಗದ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುವವರಾಗಿದ್ದೇವೆ. ಬಾಡಿ ಹೋಗದೆ ಇರುವಂತದ್ದು. ಈ ಲೋಕದಲ್ಲಿ ಯಾರೋ ಒಂದು ರನ್ನಿಂಗ್ ರೇಸಲ್ಲಿ ಗೆದ್ರು ಅಂದ್ಕೊಳ್ಳಿ, ಅವ್ರಿಗೊಂದು ಹೂವು ಹಾಕ್ತಾರೆ ಅಂದ್ಕೊಳ್ಳಿ, ಹಾರವನ್ನ ಬಾಡಿ ಹೋಗುತ್ತೆ. ಆದ್ರೆ ನಮಗೆ ಬಾಡಿ ಹೋಗದೆ ಇರುವಂತ ಜಯಮಾಲೆ ಅಂದ್ರೆ ಕೊನೆ ಇರದಂತ ಲೋಕ ಅಂತ ಇದ್ರ ಅರ್ಥ. ಹೀಗಿರಲಾಗಿ ನಾನು ಸಹ ಗುರಿ ಗೊತ್ತಿಲ್ಲದವನಾಗಿ ಓಡದೆ, ನಾನು ಕೂಡ ಗುರಿ ಗೊತ್ತಿಲ್ಲದಂತವನಾಗಿ, ಏನೋ ಗೊತ್ತಿಲ್ಲ ನನ್ನ ಪಾಡಿಗೆ ನಾನು ಈ ಈ ರೂಟಲ್ಲಿ ಹೋಗ್ತಾ ಇದ್ದೀನಿ ಅನ್ನುವಂಥ ರೀತಿಯಲ್ಲಿ ಇಲ್ಲದೆ, ಅಂದ್ರೆ ಕ್ರಿಸ್ತನ ದಾರಿ ಮಾರ್ಗಗಳಲ್ಲಿ ನಡ್ಕೊಳ್ತಾ ಇದ್ದಾನೆ, ನಾನು ಕೂಡ ಕ್ರಿಸ್ತನ ದಾರಿ ಮಾರ್ಗಗಳಲ್ಲಿ ಯಾವ ಗುರಿ ಗೊತ್ತಿಲ್ಲದೆ ಇರುವಂತ ರೀತಿಯಲ್ಲಿ ನಾನೇನು ಹೋಗ್ ಹೋಗ್ತಾ ಇಲ್ಲ, ಈ ಒಂದು ಕ್ರಿಸ್ತ ನಂಬಿಕೆಯಲ್ಲಿ ನಾನು ನಡ್ಕೊಳ್ತಾ ಇಲ್ಲ.
ಗೆಲ್ಲಬೇಕೆಂದಿರುವ ಅವರಂತೆಯೇ ಓಡುತ್ತೇನೆ. ಗೆಲ್ಲಬೇಕೆಂದಿರುವಂತ ಅವರ ಅವ್ರು ಯಾವ ರೀತಿಯಾಗಿ ಒಂದು ಪಂದ್ಯದಲ್ಲಿ ಗೆಲ್ಲಬೇಕು ಅನ್ನುವಂಥ ಆಸೆ ಇರುತ್ತೋ ಆ ರೀತಿಯಾಗಿ ಈ ಒಂದು ಕ್ರಿಸ್ತನ ಒಂದು ಓಟದಲ್ಲಿ ಗೆಲ್ಲಬೇಕು ಅನ್ನುವಂಥ ಒಂದು ಆಸೆಯಿಂದಲೇ ನಾನು ಓಡ್ತಾ ಇದ್ದೀನಿ. ನಾನು ಗಾಳಿಯನ್ನು ಗುದ್ದುವವನಾಗಿರದೆ ಗೆಲ್ಲಬೇಕೆಂದವನಾಗಿ ಗುದ್ದಾಡುತ್ತೇನೆ. ಗಾಳಿಯನ್ನು ಗುದ್ದುವಂತವನು ವ್ಯರ್ಥ. ಗಾಳಿಯ ಜೊತೆಲಿ ಗುದ್ದನ ಗುದ್ದಾಡುವಂತವನು ಅವನು ಅವಿವೇಕಿ. ಯಾಕೆಂದ್ರೆ ಅದೇನು ಪ್ರಯೋಜನ ಇಲ್ಲ. ಅದೇ ಇಲ್ಲಿದೆ, ನಾನು ಗಾಳಿಯನ್ನು ಗುದ್ದುವವನಾಗಿರದೆ ಗೆಲ್ಲಬೇಕೆಂದವನಾಗಿ ಗೆಲ್ಲಬೇಕೆಂದವನಾಗಿ ಗುದ್ದಾಡುತ್ತೇನೆ. ಗೆಲ್ಲಬೇಕು ಎನ್ನುವಂತ ವಿಚಾರದಲ್ಲೇ ಗೊಲ್ಲ ಗೆಲ್ಲಬೇಕು ಎನ್ನುವಂತ ಒಂದು ಉದ್ದೇಶದಿಂದಲೇ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಗುದ್ದಾಡ್ತಾ ಇದ್ದೀನಿ. ಗಾಳಿಯ ಜೊತೆಯಲ್ಲಿ ನಾನು ಫೈಟಿಂಗ್ ಮಾಡ್ತಾ ಇಲ್ಲ. ಅಂದ್ರೆ ನಾನು ಎಷ್ಟೋ ಕಷ್ಟಗಳನ್ನ ಪಟ್ಟು ನಾನು ಏನ್ ಮಾಡ್ತೀನಿ, ಕ್ರಿಸ್ತ ನಂಬಿಕೆಯಲ್ಲಿ ನಾನು ಮುಂದೆ ಮುಂದೆ ಸಾಗಿ ಹೋಗ್ತಾ ಇದ್ದೀನಿ, ರಕ್ಷಣೆ ಮಾರ್ಗದಲ್ಲಿ ಮುಂದೆ ಹೋಗ್ತಾ ಇದ್ದೀನಿ. ಏನಕ್ಕೆ? ಆ ರಕ್ಷಣೆ ಪಡಿಬೇಕು ಅಂತ. ಆ ರಕ್ಷಣೆ ಅದು ಪರಲೋಕ ಅಂತ. ಇಪ್ಪತ್ತೇಳು ಮುಂದೆ ಗಮನಿಸಿ, ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೇನೋ ಎಂಬ ಭಯದಿಂದ. ನೋಡಿ ಇಲ್ಲೇನಿದೆಯೋ, ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ, ಇತರರನ್ನು ನಾನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೋ ಎಂಬ ಭಯದಿಂದ, ಅಯೋಗ್ಯನೆನಿಸಿಕೊಂಡೇನೋ ಎನ್ನುವಂಥ ಒಂದು ಭಯದಿಂದ ನನ್ನ ಮೈಯನ್ನ ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಅಂದ್ರೆ ಇವತ್ತು ನಾವ್ಯಾರು ಮಾಡದೇ ಇರುವಂತ, ಅಪೊಸ್ತಲರಲ್ಲೂ ಕೂಡ ಮಾಡದೇ ಇರುವಂತ ಶ್ರೇಷ್ಠವಾದಂಥ ಕೆಲಸವನ್ನ, ಶ್ರೇಷ್ಠವಾದಂಥ ಸಾಧನೆಯನ್ನ ಆತನು ದೇವರಿಗೆ ಕೆಲ ದೇವರ ಕೆಲಸವನ್ನ ಪೌಲನು ಮಾಡಿದ್ದಾನೆ. ಆತನು ದೀಕ್ಷಾಸ್ನಾನ ತೆಗೆದುಕೊಂಡಂತ ಸಮಯದಲ್ಲಿ ನನಗೆ ರಕ್ಷಣೆ ಆಗೋಯ್ತು ಎನ್ನುವಂತ ರೀತಿಯಲ್ಲಿ ನಾವು ಆಲೋಚನೆ ಮಾಡುವಂತ ರೀತಿಯಲ್ಲಿ ಆತನ ಆಲೋಚನೆ ಮಾಡಿದ್ರೆ ಆತನ ಏನ್ ಹೇಳ್ತಾ ಇದ್ದಾನೆ, ಎಷ್ಟೋ ಕಷ್ಟಗಳನ್ನು ಅನುಭವಿಸ್ತಾ ಸೇವೆಯನ್ನ ಮಾಡ್ತಾ ಪತ್ರಿಕೆಯನ್ನು ಬರೆಯುವಂತ ಸಮಯದಲ್ಲಿ ಇತರನ್ನ ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೇನೋ ಎನ್ನುವಂತ, ಆ ಅಯೋಗ್ಯನೆನಿಸಿಕೊಂಡವನಾದೇನೇನೋ ಎನ್ನುವಂತ ಆ ಒಂದು ವಿಷಯದಿಂದ ನಾನು ಅಯೋಗ್ಯನೆನಿಸಿಕೊಂಡೇನೋ ಎನ್ನುವಂತ ಒಂದು ಭಯದಿಂದ ನನ್ನ ಮೈಯನ್ನು ಜಜ್ಜಿ ನಾನು ಸ್ವಾಧೀನ ಪಡಿಸ್ಕೊಳ್ತಾ ಇದ್ದೀನಿ. ಏನಕ್ಕೆ? ಆ ರಕ್ಷಣೆ ಪಡಿಬೇಕು ಅಂತ. ಅಂದ್ರೆ ನಾವೆಲ್ಲ ರಕ್ಷಣೆ ಮಾರ್ಗದಲ್ಲಿದ್ದಾರೆ, ರಕ್ಷಣೆ ಮಾರ್ಗದಲ್ಲಿರುವಂತವ್ರೆ. ಈ ರಕ್ಷಣೆ ಮಾರ್ಗದಲ್ಲಿರುವಂತವ್ರನ್ನೇ ಅಲ್ಲಿ ಸೇರಿಸ್ತೇನೆ ಬಿಟ್ರೆ ಪಾಪದಲ್ಲಿದ್ದಂಥವ್ರನ್ನೇ ದೇವರೇ ತಗೊಂಬಂದು ನೀತಿ ಮಾರ್ಗಕ್ಕೆ ಸೇರಿಸ್ತಾನೆ ಅಂದ್ರೆ ಇದು ಸುಳ್ಳು. ಯಾಕೆ ಅಂತಂದ್ರೆ ಒಂದ್ಸರಿ ಆ ಗಲಾತ್ಯ ಪುಸ್ತಕವನ್ನ ಒಂದ್ಸರಿ ಗಮನಿಸಿ, ಏನಿದೆಯೋ ದೇವರು ಯಾವ ರೀತಿಯಾದಂತ ಸ್ವತಂತ್ರವನ್ನ ದೇವರು ಮನುಷ್ಯನಿಗೆ ಕೊಟ್ಟಿದ್ದನೋ ಎನ್ನುವಂಥದ್ದನ್ನ. ಐದನೇ ಅಧ್ಯಾಯ ಹದಿಮೂರನೇ ವಚನವನ್ನ, ಸಹೋದರರೇ ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನ ಕರೆದನು. ಸ್ವತಂತ್ರರಾಗಿರ್ಬೇಕು. ಒಬ್ಬ ಮನುಷ್ಯನನ್ನ ಬಲವಂತಕ್ಕೆ ನೀತಿ ಮಾರ್ಗಕ್ಕೆ ತೆಗೆದುಕೊಂಡು ಹೋಗಲ್ಲ, ಒಬ್ಬ ಮನುಷ್ಯನನ್ನ ಬಲವಂತವಾಗಿ ಅನೀತಿ ಮಾರ್ಗಕ್ಕೂ ಕೂಡ ದೇವರು ತೆಗೆದುಕೊಂಡು ಹೋಗಲ್ಲ. ಆ ದೇವರು ಅದನ್ನ ಮನುಷ್ಯನಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾನೆ. ಯಾವನು ಯಾವ ರೀತಿಯ ಬೇಕಾದ್ರೂ ಬದುಕಬೇಕು. ದೇವರೇನು ಪಾಪದಲ್ಲಿದ್ದಂಥವರ ತಂದು ನೀತಿ ಮಾರ್ಗಕ್ಕೆ ಅಲ್ಲಿ ಸೇರಿಸಿಲ್ಲ. ಆ ರೀತಿಯಾಗಿ ಇದನ್ನು ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಏನೋ ದೇವರೇ ತಂದು ಸೇರಿಸ್ತಾನೆ ಎನ್ನುವಂತ ರೀತಿಯಲ್ಲಿ ನಾವು ಅರ್ಥ ಅಪಾರ್ಥ ಮಾಡಿಕೊಳ್ಳದಲ್ಲೇನೆ ಒಬ್ಬ ಮನುಷ್ಯನಿಗೆ ಸತ್ಯದ ಒಂದು ಕಾರ್ಯವನ್ನ, ದೇವರ ಸುವಾರ್ತೆಯನ್ನ ಸಾರಬೇಕು ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಬೇಕು. ಎಲ್ಲರಿಗೂ ವಂದನೆಗಳು.